ಇಪ್ಪತ್ತಾರು ವರ್ಷ ಪೂರೈಸಿದ ನ್ಯೂ ಬ್ರಿಲಿಯಂಟ್ಸ್ ಶಾಲೆ. ಅನಾಥ ಮಕ್ಕಳಿಗೆ ಆಸರೆಯಾಯಿತು ಬ್ರಿಲಿಯಂಟ್ಸ್ ಶಿಕ್ಷಣ ಸಂಸ್ಥೆ. ಈ ಜ್ಞಾನ ದೇಗುಲದಲ್ಲಿ ನಲವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಸಿಗ್ತಿದೆ ಸಂಪೂರ್ಣ ಉಚಿತ ಶಿಕ್ಷಣ. ಆರ್ನೂರು ಮಕ್ಕಳಿರುವ ಶಾಲೆಯಲ್ಲಿ ನಡೆಯಿತು ವಿಜ್ಞಾನ ವಸ್ತು ಪ್ರದರ್ಶನ. ಅನಾಥ ಮಕ್ಕಳಿಗೆ ದಾರಿದೀಪದಂತಿದೆ ನ್ಯೂ ಬ್ರಿಲಿಯಂಟ್ ಶಾಲೆ. ಶಾಲಾ ಸೆಕ್ರೆಟರಿ ಸಲೀಂ ಬೇಗ್ ಮತ್ತು ಪ್ರಾಂಶುಪಾಲ ನಿಯಮತುಲ್ಲಾ ಖಾನ್ ಹಾಗೂ ಶಾಲಾ ಶಿಕ್ಷಕ ಸಿಬ್ಬಂದಿಯಿಂದ ಸಿಗ್ತಿದೆ ನಿರಂತರ ಸಹಕಾರ.